ಹೋದ ವರ್ಷದಲ್ಲಿ ಮದುವೆ ಮಾಡಿಕೊಂಡ ಕನ್ನಡ ಕಿರುತೆರೆ ತಾರೆಯರ ಸಂಖ್ಯೆ ಸ್ವಲ್ಪ ಜಾಸ್ತಿನೇ ಇದೆ. 2024ರಲ್ಲಿ ವಿವಾಹ ಬಂಧನಕ್ಕೆ ಒಳಗಾದ ಕನ್ನಡ ಟಿವಿ ಸೆಲೆಬ್ರಿಟಿಗಳು ಯಾರು ಅಂತ ನೋಡ್ಕೊಂಡು ಬರೋಣ. ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ವೈಷ್ಣವಿ ತಂಗಿ ವಿಧಿ ಪಾತ್ರಕ್ಕೆ ಜೀವ ತುಂಬಿರುವ ನಟಿ ಲಾವಣ್ಯ ಹಿರೇಮಠ್ ಅವರು ವೃತ್ತಿಯಲ್ಲಿ ಡೆಂಟಿಸ್ಟ್ ಆಗಿರುವ ಡಾ. ಆಕಾಶ್ ಆಚಾರ್ಯ ಎಂಬುವರ ಜೊತೆ ಮದುವೆಯಾದರು. ಜೊತೆ ಜೊತೆಯಲಿ ಸೀರಿಯಲ್ನಲ್ಲಿ ಮೀರಾ ಹೆಗ್ಡೆ ಪಾತ್ರದ ಮೂಲಕ ಜನಪ್ರಿಯವಾಗಿದ್ದ ಮತ್ತು ಈಗ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಮಿಂಚುತ್ತಿರುವ ಮಾನಸ ಮನೋಹರ್ ಅವರು ಫುಟ್ಬಾಲ್ ಪ್ಲೇಯರ್ ಆಗಿರುವ ಪ್ರೀತಮ್ ಅವರನ್ನು ವಿವಾಹವಾದರು. ಕಥೆಯೊಂದು ಶುರುವಾಗಿದೆ ಮತ್ತು ಮನಸಾರೆ ಧಾರಾವಾಹಿ ಖ್ಯಾತಿಯ ನಟ ಸುಜಯ್ ಹೆಗ್ಡೆ ಅವರು ಪ್ರೇರಣಾ ಎಂಬುವರ ಜೊತೆ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದ್ದಾರೆ. ರಾಮಾಚಾರಿ ಸೀರಿಯಲ್ನಲ್ಲಿ ಚಾರು ತಂಗಿಯ ಪಾತ್ರವನ್ನು ಮಾಡುತ್ತಿದ್ದ ಪ್ರಿಯಾಂಕ ಸುರೇಶ್ ಅವರು ವಿಜಯ್ ಅವರನ್ನು ಅದ್ಧೂರಿಯಾಗಿ ಮದುವೆಯಾಗಿದ್ದಾರೆ. ಮಜಾ ಭಾರತ, ಬಿಗ್ ಬಾಸ್ ಸೀಸನ್ 8 ಮತ್ತು ಗಿಚ್ಚಿ ಗಿಲಿಗಿಲಿ ಖ್ಯಾತಿಯ ಮಂಜು ಪಾವಗಡ ಅವರು ಬ್ಯಾಚುಲರ್ ಲೈಫಿಗೆ ಗುಡ್ ಬೈ ಹೇಳಿದ್ದು, ನಂದಿನಿ ಎಂಬುವರ ಜೊತೆ ವಿವಾಹವಾಗಿದ್ದಾರೆ. ಗೀತಾ ಸೀರಿಯಲ್ನಲ್ಲಿ ನಾಯಕ ವಿಜಯ್ ಪಾತ್ರಕ್ಕೆ ಬಣ್ಣ ಹಚ್ಚಿದ್ದ ಧನುಷ್ ಗೌಡ ಇದೀಗ ನೂರು ಜನ್ಮಕ್ಕೂ ಸೀರಿಯಲ್ನಲ್ಲಿ ನಟಿಸುತ್ತಿರುವ ಧನುಷ್ ಗೌಡ ಅವರು ಹೋದ ವರ್ಷ ಏಪ್ರಿಲ್ ತಿಂಗಳಲ್ಲಿ ಸಂಬಂಧಿಯಾಗಿರುವ ಸಂಜನಾ ಅವರನ್ನು ಮದುವೆಯಾದರು. ನಾಗಿಣಿ ಸೀರಿಯಲ್ನಲ್ಲಿ ನಾಗಕನ್ನಿಕೆ ಪಾತ್ರವನ್ನು ವಹಿಸುತ್ತಿದ್ದ ದೀಪಿಕಾ ದಾಸ್ ಅವರು 2024ನೇ ವರ್ಷದಲ್ಲಿ ದಿಢೀರಂತ ಉದ್ಯಮಿ ದೀಪಕ್ ಅವರ ಜೊತೆ ಮದುವೆಯಾದರು. ನನ್ನರಸಿ ರಾಧೆ ಮತ್ತು ಗೌರಿ ಶಂಕರ ಸೀರಿಯಲ್ಗಳಲ್ಲಿ ನಟಿಸಿದ್ದ ಕೌಸ್ತುಭ ಮಣಿ ಅವರು ಸಿದ್ಧಾಂತ್ ಸತೀಶ್ ಅವರ ಜೊತೆ ಪಕ್ಕಾ ಅಯ್ಯಂಗಾರ್ ಸ್ಟೈಲ್ನಲ್ಲಿ ಮದುವೆ ಆಗಿದ್ದಾರೆ. ಕನ್ನಡದ ಕೆಲ ಧಾರಾವಾಹಿ ಮತ್ತು ಸಿನಿಮಾಗಳಲ್ಲಿ ನಟಿಸಿರುವ, ಹುಲಿ ಕುಣಿತದಲ್ಲಿಯೇ ಜನಪ್ರಿಯತೆ ಪಡೆದಿರುವ ನಟಿ ಸುಷ್ಮಾ ರಾಜ್ ಅವರು 10 ವರ್ಷಗಳಿಂದ ಪ್ರೀತಿಸುತ್ತಿದ್ದ ನಿಶಾನ್ ನರೇಂದ್ರ ಎಂಬುವರನ್ನು ವಿವಾಹವಾದರು. ಪಾಪ ಪಾಂಡು, ಗಿಳಿರಾಮ ಸೀರಿಯಲ್ಗಳಲ್ಲಿ ನಟಿಸಿದ್ದ ನಯನಾ ನಾಗರಾಜ್ ಅವರು ಬಹುಕಾಲದ ಗೆಳೆಯ ಸುಹಾಸ್ ಅವರನ್ನು ಮದುವೆಯಾದರು. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ಖ್ಯಾತಿಯ ವೃಂದಾ ಪಾತ್ರದಲ್ಲಿ ನಟಿಸುತ್ತಿದ್ದ ರಶ್ಮಿತಾ ಚಂಗಪ್ಪ ಅವರು ಸುದರ್ಶನ್ ಅವರ ಕೈಹಿಡಿದಿದ್ದಾರೆ. ಅವನು ಮತ್ತೆ ಶ್ರಾವಣಿ ಧಾರಾವಾಹಿಯಲ್ಲಿ ಆರಂಭದಲ್ಲಿ ಶ್ರಾವಣಿ ಪಾತ್ರದಲ್ಲಿ ಕಾಣಿಸಿದ್ದ ನಟಿ ಅನುಷಾ ರಮೇಶ್ ಅವರು ಅವಿನಾಶ್ ಅವರ ಜೊತೆ ಜೂನ್ 2024ರಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟರು. ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯ ನಟಿ ಚಂದನಾ ರಾಘವೇಂದ್ರ ಅವರು ಖಾಸಗಿ ರೆಸಾರ್ಟ್ನಲ್ಲಿ ಸಂಕೇತ್ ಅವರ ಜೊತೆ ವಿವಾಹ ಮಹೋತ್ಸವ ಜರುಗಿತು. ಕಿರುತೆರೆ ನಟಿ ಲಕ್ಷ್ಮೀ ಶ್ರೀ ಭಾಗವತರ್ ಅವರು ಶ್ರೀ ತಿರುಮಲ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಕಲ್ಯಾಣವಾದರು.
ಬಿಗ್ ಬಾಸ್ ಸೀಸನ್ 10ರಲ್ಲಿ ಸ್ಪರ್ಧಿಯಾಗಿದ್ದ ಕನ್ನಡದ ಕಿರುತೆರೆಯ ಖ್ಯಾತ ನಟಿ ಸಿರಿ ಅವರು ಬಿಗ್ ಬಾಸ್ ಮುಗಿದ ಕೆಲವೇ ತಿಂಗಳಿನಲ್ಲಿ ಪ್ರಭಾಕರ್ ಅವರ ಕೈಹಿಡಿದಿದ್ದಾರೆ. ಸೀತಾವಲ್ಲಭ ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ನಟ ಆಕಾಶ್ ಬೈರಮುಡಿ ಅವರು ತುಂಬಾ ವರ್ಷಗಳಿಂದ ಐಶ್ವರ್ಯ ರಾಜ್ ಎಂಬುವರನ್ನು ಪ್ರೀತಿಸಿದ್ದು, ಇವರು 2024 ಮೇ ತಿಂಗಳಿನಲ್ಲಿ ಮದುವೆ ಮಾಡಿಕೊಂಡರು. ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗಿದ್ದ ರಾಜಾರಾಣಿ ಮತ್ತು ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಖ್ಯಾತಿಯಾಗಿದ್ದ ಚಂದನಾ ಅನಂತಕೃಷ್ಣ ಅವರು ದಿವಂಗತ ನಟ ಉದಯ್ ಹುತ್ತಿನಗದ್ದೆ ಮತ್ತು ಲಲಿತಾಂಜಲಿ ದಂಪತಿಯ ಪುತ್ರ ಪ್ರತ್ಯಕ್ಷ್ ಅವರನ್ನು ಗ್ರ್ಯಾಂಡ್ ಆಗಿ ವಿವಾಹವಾಗಿದ್ದಾರೆ. ಗಿಣಿರಾಮ ಧಾರಾವಾಹಿಯಲ್ಲಿ ಸೀಮಾ ಪಾತ್ರಕ್ಕೆ ಜೀವ ತುಂಬಿದ ಕಾವೇರಿ ಬಾಗಲಕೋಟೆ ಅವರು 2024 ಮಾರ್ಚ್ ತಿಂಗಳಲ್ಲಿ ನಮ್ಮ ದೇಶ ಕಾಯೋ ಸೈನಿಕ ವಿಠಲ್ ಈರಣ್ಣ ಅವರನ್ನು ಮದುವೆಯಾದರು.